ಅಂದ ಹಾಗೆ ಈ ಮೂವಿ ಹೆಸರು ಫೋಕಸ್. ಈ ಕತೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಅಮೆರಿಕದ ಫುಟ್ಬಾಲ್ ಫೀಲ್ಡ್ ನ ತೋರಿಸ್ತಾರೆ. ಇಲ್ಲಿ ವಿ ಐ ಪಿ ಸೀಟ್ ನಲ್ಲಿ ಕುಂತಿರೋ ಇವನು ಈ ಮೂವಿಯ ಹೀರೋ ನಿಕ್ಕಿ ಮತ್ತು ಅವನ ಗರ್ಲ್ ಫ್ರೆಂಡ್ ಜಸ್ಸಿನ ತೋರಿಸ್ತಾರೆ. ಇಬ್ರು ಮ್ಯಾಚ್ ನೋಡ್ತಿರ್ಬೇಕಾದ್ರೆ ಇಬ್ರು ಗಮನ ಮ್ಯಾಚ್ ಇದ್ದ ಒಂದು ಹುಡುಗಿ ಕಡೆ ಹೋಗುತ್ತೆ. ಜಸ್ ಹೇಳ್ತಾಳೆ ಆ ಹುಡುಗಿನ ಎಂಟು ಜನ ಹುಡುಗರು ತಿರುಗಿ ನೋಡ್ತಾರೆ ಅಂತ. ನಿಕ್ಕಿ ಹೇಳ್ತಾನೆ ಮೂರು ಜನ ಅಂತ. ಆಗ ಅಲ್ಲಿ ಒಬ್ಬ ಇದ್ದ ಲೂಯನ್ ಎನ್ನುವ ಹೆಸರಿನ ವ್ಯಕ್ತಿ ನಾನು ಕೂಡ ಜಾಯಿನ್ ಆಗ್ಲಾ ಅಂತ ಅಂತಿದಂಗೆ ನಿಕ್ಕಿ ಆಯ್ತು ಸರಿ ಅಂತ ಹೇಳ್ತಾನೆ. ಲೂಯನ್ ನನ್ ಕಡೆಯಿಂದ ಐದು ಜನ ಅಂತ ಹೇಳಿ ಎಲ್ಲರೂ ಕೂಡ ತಮಾಷೆಗಾಗಿ ಹತ್ತು ಡಾಲರ್ ಬೆಟ್ ಅನ್ನ ಕಟ್ತಾರೆ. ಆ ಹುಡುಗಿ ಸ್ಟೇಡಿಯಂ ಇಂದ ಆಚೆ ಹೋಗ್ತಾಳೆ. ಆಗ ಏಳು ಜನ ಹುಡುಗರು ತಿರುಗಿ ನೋಡ್ತಾರೆ. ಜಸ್ ಹತ್ತಿರದ ಸಂಖ್ಯೆ ಏಳಿದ್ರಿಂದ ವಿನ್ ಆಗ್ತಾಳೆ. ಲೂಯಿಯನ್ ಹಣ ಕೊಟ್ಟು ಮತ್ತೊಂದು ಆಟ ಆಡೋಣ ಅಂತ ಹೇಳ್ತಾನೆ. ಜಸ್ ನನಗೆ ಈ ಆಟದ ಬಗ್ಗೆ ಗೊತ್ತಿಲ್ಲ, ನಾನು ಆಡೋದಿಲ್ಲ ಅಂತ ಹೇಳ್ತಾಳೆ. ಆದ್ರೆ ನಿಕ್ಕಿ ಒಂದು ಸಾವಿರ ಡಾಲರ್ ವೈಟ್ ಟೀಮ್ ಫಾಲ್ ಮಾಡ್ತಾ ಅಂತ ಬೆಟ್ ಕಟ್ತಾನೆ. ಆಗ ಫ್ರೀ ಫಾಲ್ ಅಂತ ಹೇಳ್ತಾನೆ. ನಿಕ್ಕಿ ವಿನ್ ಆಗ್ತಾನೆ. ಲೂಯಿಯನ್ ಸೋತು ಕೂಡ ಮತ್ತೆ ಐದ್ ಸಾವಿರ ಡಾಲರ್ ಬೆಟ್ ಕಟ್ತಾನೆ. ಈ ಸಾರಿ ಬೆಟ್ಸ್ ಏನಂದ್ರೆ ಪ್ಲೇಯರ್ ಬಾಲ್ ನ ಪಾಸ್ ಮಾಡ್ತಾರ ಇಲ್ಲ ಬಾಲ್ ನ ಇಟ್ಕೊಂಡು ಓಡ್ತಾರೆ ಅಂತ. ನಿಕ್ಕಿ ಹೇಳ್ತಾನೆ ಪಾಸ್ ಮಾಡ್ತಾರೆ ಅಂತ. ಲೂಯನ್ ಬಾಲ್ ನ ಇಟ್ಕೊಂಡು ಓಡ್ತಾರೆ ಅಂತ. ತ್ರೀ ವಿಸಿಲ್ ಹೊಡಿತಾ ಇದ್ದಂಗೆನೆ ಪ್ಲೇಯರ್ಸ್ ಬಾಲ್ ಇಟ್ಕೊಂಡು ಓಡ್ತಾರೆ. ಇದರಿಂದ ನಿಕ್ಕಿ ಐದು ಸಾವಿರ ಡಾಲರ್ ನ ಸೋತೋಗ್ತಾನೆ. ನಿಕ್ಕಿ ಡಿಸೈಡ್ ಮಾಡ್ತಾನೆ ಸಾಕು ಆಡಿದ್ದು ಮನೆಗೆ ಹೋಗೋಣ ಅಂತ. ಲೂಯನ್ ಇಲ್ಲ ನೀನು ಇನ್ನೂ ಒಂದು ಆಟ ಆಡ್ಬೇಕಂತ ಹೇಳ್ತಾನೆ. ನಿಕ್ಕಿ ಎಷ್ಟು ಅಂತ ಕೇಳ್ತಾನೆ. ಲೂಯನ್ ಇದರ ಡಬಲ್ ಹತ್ತು ಸಾವಿರ ಡಾಲರ್ ಅಂತ ಹೇಳ್ತಾನೆ. ನಿಕ್ಕಿ ಸರಿ ಅಂತ ವೈಟ್ ಟೀಮ್ ಸ್ಕೋರ್ ಮಾಡ್ತಾ ಅಂತ ಹೇಳ್ತಾನೆ. ಆದ್ರೆ ವೈಟ್ ಟೀಮ್ ಸ್ಕೋರ್ ಮಾಡಲ್ಲ, ನಿಕ್ಕಿ ಸೋತೋಗ್ತಾನೆ. ಇಲ್ಲಿಗೆ ನಿಕ್ಕಿ ಹದಿನೈದು ಸಾವಿರ ಡಾಲರ್ ಅನ್ನ ಕಳ್ಕೊಂತಾನೆ. ನಿಕ್ಕಿ ಮತ್ತೆ ಐವತ್ತು ಸಾವಿರ ಡಾಲರ್ ನ ಬೆಟ್ ಮಾಡ್ತಾನೆ. ಜೆಸ್ಸಿ ಇದನ್ನ ನೋಡಿ ಶಾಕ್ ಆಗ್ತಾಳೆ. ಈ ಸಾರಿ ಕೂಡ ನಿಕ್ಕಿ ಸೋತೋಗ್ತಾನೆ. ಜೆಸ್ಸಿ ಹೇಳ್ತಾಳೆ ಸಾಕು ಇಲ್ಲಿಗೆ ನಿಲ್ಸು ಅಂತ. ನಿಕ್ಕಿ ಎಮೋಷನಲಿ ಬಂದು ಒಂದು ಲಕ್ಷ ಡಾಲರ್ ನ ಬೆಟ್ ಮಾಡ್ತಾನೆ. ಲೂಯಿಯನ್ ನಿನ್ನ ಹತ್ರ ಅಷ್ಟೊಂದು ಹಣ ಇಲ್ಲ ಬಿಡು ಅಂತ ಹೇಳ್ತಾನೆ. ಆಗ ನಿಕ್ಕಿಗೆ ಕೋಪ ಬಂದು ಒಂದು ಲಕ್ಷ ರೂಪಾಯಿ ಡಾಲರ್ ನ ಅವನ ಟೇಬಲ್ ಮೇಲೆ ಇಡ್ತಾನೆ. ಇದನ್ನ ನೋಡಿ ಲೂಯಿಯನ್ ಕೂಡ ಟೇಬಲ್ ಮೇಲೆ ಹಣ ಇಡ್ತಾನೆ. ನಿಕ್ಕಿ ಹೇಳ್ತಾನೆ ಬಾಲ್ ನ ಕ್ಯಾಚ್ ಹೊಡಿಯಲ್ಲ ನೋಡು ಅಂತ. ನೋಡಿದ್ರೆ ಪ್ಲೇಯರ್ ಬಾಲ್ ನ ಕ್ಯಾಚ್ ಹಿಡಿತಾನೆ. ಇಲ್ಲಿಗೆ ಲಿಕ್ಕಿ ಲಕ್ಷಾಂತರ ಡಾಲರ್ ನ ಕಳ್ಕೊಂಡು ಏನ್ ಮಾಡ್ಬೇಕು ಅಂತ ಅರ್ಥ ಆಗೋಲ್ಲ. ಜಸ್ ಇಲ್ಲಿಂದ ಹೊರಟು ಹೋಗೋಣ ನಡಿ ನಡಿ ಅಂತ ಹೇಳ್ತಾಳೆ. ನಿಕ್ಕಿ ಈಗ ಆಟ ತುಂಬಾ ಮುಂದೆ ಹೋಗಿದೆ ಅಂತ ಈ ಗೋಲಿ ಬಂದು ಒಂದು ಮಿಲಿಯನ್ ಡಾಲರ್ ನ ಬೆಟ್ ಕಟ್ತಾನೆ. ಈ ಸಾರಿ ಕಾರ್ಡ್ಸ್ ನಂಬರ್ ಯಾರ್ದು ಜಾಸ್ತಿ ಮುಂದಿರುತ್ತೋ ಅವರು ವಿನ್ ಆಗ್ತಾರೆ. ಮೊದಲು ನೀನು ಕಾರ್ಡ್ ನ ತೆಗಿ ಅಂತ ನಿಕ್ಕಿ ಹೇಳ್ತಾನೆ. ಲೂಯಿಯನ್ ಕಾರ್ಡ್ ನ ತೆಗಿತಾನೆ. ಐದು ಇರುತ್ತೆ. ನಿಕ್ಕಿ ಇದು ನೋಡಿ ಖುಷಿ ಆಗ್ತಾನೆ. ನಿಕ್ಕಿ ಕಾರ್ಡ್ ನ ತೆಗಿತಾನೆ, ಮೂರು ಬರುತ್ತೆ. ನಿಕ್ಕಿಗಂತೂ ಆಕಾಶನ ತಲೆ ಮೇಲೆ ಬಿದ್ದಂಗಾಗುತ್ತೆ. ನಿಕ್ಕಿ ತಮಾಷೆಗಂತ ಹತ್ತು ಡಾಲರ್ ಶುರು ಮಾಡಿದ್ದು ಇವಾಗ ಒಂದು ಮಿಲಿಯನ್ ಡಾಲರ್ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳನ್ನ ಸೋತಿರ್ತಾನೆ. ನಿಕ್ಕಿ ಬಾಯಿಂದ ಒಂದು ಶಬ್ದ ಕೂಡ ಆಚೆ ಬರೋಲ್ಲ. ನಿಕ್ಕಿಗಂತೂ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಜಸ್ಟ್ ನ ಕೈ ಹಿಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇರ್ತಾನೆ. ಲೂಯಿಯಾನ್ ಹಿಂದೆಯಿಂದ ಹೇಳ್ತಾನೆ ದೊಡ್ಡ ಮೀನುಗಳ ಜೊತೆ ಆಟ ಆಡಕ್ ಬಂದ್ರೆ ಹೀಗೆ ಆಗೋದು ಅಂತ ಹೇಳ್ತಾನೆ. ನಿಕ್ಕಿಗೆ ಕೋಪ ಬಂದು ಹಿಂದೆ ತಿರುಗಿ ಎರಡು ಮಿಲಿಯನ್ ಡಾಲರ್ಸ್ ನ ಬೆಟ್ಸ್ ಕಟ್ತಾನೆ. ಬೆಟ್ಸ್ ಏನಂದ್ರೆ ಸ್ಟೇಡಿಯಂ ನಲ್ಲಿರೋ ಯಾವ್ದಾದ್ರು ರ್ಯಾಂಡಮ್ ನಂಬರ್ ಜರ್ಸಿನ ನೋಡ್ಕೋ, ಅದೇ ಜರ್ಸಿ ನಂಬರ್ ನ ಗೆಸ್ ಮಾಡ್ತೀನಿ ಅಂತ.
ಹೇಳ್ತಾನೆ. ಲೂಯಾನ್ಗಂತೂ ತುಂಬಾನೇ ಖುಷಿ ಆಗುತ್ತೆ, ನನ್ನ ಮೈಂಡ್ ಅಲ್ಲಿ ಇರೋ ನಂಬರ್ ನ ಹೇಗೆ ಗೆಸ್ ಮಾಡ್ತೀಯ ಅಂತ. ನಿಕ್ಕಿ ಮೇಲೆ ಡೌಟ್ ಕೂಡ ಬರುತ್ತೆ, ಮೋಸ ಏನಾದ್ರು ಮಾಡ್ತಿದೀಯಾ ಅಂತ ಕೇಳ್ತಾನೆ. ಸರಿ, ನನ್ ಮೇಲೆ ಡೌಟ್ಸ್ ಇದ್ರೆ ಆ ನಂಬರ್ ಅನ್ನ ನಾನ್ ಜಸ್ ಕಡೆಯಿಂದ ಗೆಸ್ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಜಸ್ ಗಂತೂ ತುಂಬಾನೇ ಕೋಪ ಬರುತ್ತೆ, ಏನ್ ಚಾನ್ಸ್ ಇದೆ ಈಚೆ ಜನಗಳ ಮಧ್ಯೆ ಅದೇ ನಂಬರ್ ನಾನು ಗೆಸ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಲೂಯಿಯನ್ನ ಸೆಕ್ಯೂರಿಟಿ ಜಸ್ ನ ಹಿಡ್ಕೊಂತಾನೆ. ಇದರಿಂದ ನಿಕ್ಕಿ ಮತ್ತು ಸೆಕ್ಯೂರಿಟಿ ಮಧ್ಯೆ ಜಗಳ ಆಗುತ್ತೆ ಮತ್ತೆ ಇವರಿಬ್ರು ಸುಮ್ನೆ ಆಗ್ತಾರೆ. ನಿಕ್ಕಿ ಜಸ್ಗೆ ಹೇಳ್ತಾನೆ, ಗ್ರೌಂಡ್ ಕಡೆ ನೋಡು, ಯಾವ ನಂಬರ್ ಮುಖ ಪರಿಚಯ ಅನ್ಸುತ್ತೋ ಅದೇ ನಂಬರ್ ನ ಹೇಳು ಅಂತ. ಲೂಯಿಯನ್ ಗ್ರೌಂಡ್ ಕಡೆ ನೋಡಿ ಯಾವ್ದೋ ಒಂದು ನಂಬರ್ ನ ಚೂಸ್ ಮಾಡ್ತಾನೆ. ಜಸ್ ಗ್ರೌಂಡ್ ಅಲ್ಲಿ ಇರೋ ನಂಬರ್ ಎಲ್ಲ ನೋಡ್ತಾಳೆ. ಜಸ್ಗೆ ತುಂಬಾನೇ ಕನ್ಫ್ಯೂಸ್ ಆಗುತ್ತೆ, ಯಾವ ನಂಬರ್ ಗೆಸ್ ಮಾಡ್ಲಿ ಅಂತ. ಆಗ ಜಸ್ಗೆ ಒಂದು ವ್ಯಕ್ತಿ ಮೇಲೆ ಗಮನ ಹೋಗುತ್ತೆ. ನಿಕ್ಕಿ ಹೇಳಿರೋ ಮಾತು ನೆನಪು ಬರುತ್ತೆ, ಯಾರ ಮುಖ ಪರಿಚಯ ಇರುತ್ತೋ ಅದೇ ನಂಬರ್ ಅನ್ನ ಹೇಳು ಅಂತ. ಇಲ್ಲಿ ಇವರ ಫ್ರೆಂಡ್ ಫರಾದ್ ಇರ್ತಾನೆ. ಇಲ್ಲಿಗೆ ಜಸ್ಗೆ ಅರ್ಥ ಆಗುತ್ತೆ ಇದೆಲ್ಲ ನಿಕ್ಕಿ ಪ್ಲಾನ್ ಅಂತ. ಜಸ್ ಹೇಳ್ತಾಳೆ ನಂಬರ್ ಐವತ್ತೈದು. ಆಗ ಲೂಯಿ ಹೇಳ್ತಾನೆ, ಇಲ್ಲ ಇಲ್ಲ, ನೀನು ಹೇಗೆ ಗೆಸ್ ಮಾಡಿದೆ ಅಂತ ಫುಲ್ ಆಶ್ಚರ್ಯ ಪಡ್ತಾನೆ. ಜಸ್ ಕೂಡ ಆಶ್ಚರ್ಯ ಪಡ್ತಾಳೆ, ನಿಕ್ಕಿಗೆ ಮೊದಲೇ ಆನ್ಸರ್ ಹೇಗೆ ಗೊತ್ತು ಅಂತ. ಎರಡು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಹದಿನೇಳು ಕೋಟಿ ರೂಪಾಯಿಗಳನ್ನ ನಿಕ್ಕಿ ಮತ್ತು ಜೇಸ್ ಅಲ್ಲಿಂದ ತಗೊಂಡು ಹೊರಟೋಗ್ತಾರೆ. ಕಾರಲ್ಲಿ ಹೇಳ್ತಾನೆ, ಇದೆಲ್ಲ ನನ್ನ ಪ್ಲಾನ್ ಅಂತ. ಲೂಯಿಯನ್ ಒಬ್ಬ ಜೂಜುಕೋರ, ಜೂಜಾಡೋದು ಅಂದ್ರೆ ಅವನಿಗೆ ತುಂಬಾನೇ ಇಷ್ಟ ಮತ್ತೆ ತುಂಬಾ ದೊಡ್ಡ ಸಾಹುಕಾರ. ಯಾರಾದ್ರೂ ಬೆಟ್ಸ್ ಹಾಕಿದ್ರೆ ಸಾಕು, ಎಲ್ಲದಕ್ಕೂ ಅವನು ಮುಂದಿರ್ತಾನೆ ಅಂತ ಹೇಳ್ತಾನೆ. ನಿಕ್ಕಿ ಮತ್ತು ನಿಕ್ಕಿ ಟೀಮು ಲೂಯಿಯನ್ನ ಟ್ರ್ಯಾಪ್ ಮಾಡ್ತಾರೆ. ಹೋಟೆಲ್ ಅಲ್ಲಿ ಮತ್ತು ಸೆಕ್ಯೂರಿಟಿ ಮೇಲೆ ಹಾಗೆ ಸ್ಟೇಡಿಯಂ ಆಚೆ ಎಲ್ಲಾ ಕಡೆ ನಂಬರ್ ಐವತ್ತೈದು ಇರುತ್ತೆ. ಲೂಯಿಯನ್ ಎಲ್ಲೇ ಹೋದ್ರು ನಂಬರ್ ಐವತ್ತೈದು ಕಾಣಿಸೋ ರೀತಿ ಮಾಡ್ತಾರೆ. ನಿಕ್ಕಿ ನ್ಯೂಯಾನ್ಗೆ ಕಾಣಿಸೋ ರೀತಿನೇ ಅಲ್ಲ, ಕೇಳಿಸೋ ರೀತಿಲಿ ಮಾಡ್ತಾನೆ. ನೂರ ಇಪ್ಪತ್ನಾಲ್ಕು ಸಾರಿ ಹೂ ಅನ್ನೋ ಪದದ ಸಾಂಗ್ ಕೂಡ ಕೇಳಿಸ್ತಾನೆ. ಮ್ಯಾಂಡರಿಂಗ್ ನಲ್ಲಿ ಹೂ ಅಂದ್ರೆ ಐದು ಅಂತ ಅರ್ಥ. ಮತ್ತೆ ಎಲ್ಲಾ ಕಡೆ ಅವರ ಫ್ರೆಂಡ್ ಫರಾಗ್ ಮಖ ಕೂಡ ತೋರಿಸ್ತಾನೆ. ಇದರಿಂದ ಲೂಯಾನ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ನಂಬರ್ ಐವತ್ತೈದು ಗೊತ್ತಾಗುತ್ತೆ. ಯಾವ್ದಾದ್ರು ನಂಬರ್ ಚೂಸ್ ಮಾಡು ಅಂದಾಗ ನ್ಯೂಯಾನ್ ಎಲ್ಲಾ ಕಡೆ ಐವತ್ತೈದು ನಂಬರ್ ನೋಡಿದ್ರಿಂದ ಮತ್ತೆ ಪರಾಗ್ ಮುಖ ನೋಡಿದ್ರಿಂದ ನಂಬರ್ ಐವತ್ತೈದನೇ ಚೂಸ್ ಮಾಡ್ತಾನೆ ಅಂತ ನಿಕ್ಕಿ ಹೇಳ್ತಾನೆ. ಜಸ್ ಕೇಳ್ತಾಳೆ, ಇದನ್ನೆಲ್ಲ ನನಗೆ ಯಾಕೆ ಹೇಳಿಲ್ಲ ಅಂತ. ಯಾಕಂದ್ರೆ ನಿನ್ನ ಎಕ್ಸ್ಪ್ರೆಷನ್ ನಿಜ ರೀತಿಯಲ್ಲಿ ಇರ್ಲಿ ಅಂತ, ಮತ್ತೆ ಅಲ್ಲಿ ಯಾರಿಗೆ ಡೌಟ್ ಬರಬಾರ್ದು ಅಂತ. ಇದನ್ನ ಕೇಳಿ ಜಸ್ ಅಂತೂ ನಿಕ್ಕಿ ಮೇಲೆ ತುಂಬಾ ಇಂಪ್ರೆಸ್ ಆಗ್ತಾಳೆ. ಇಲ್ಲಿಂದ ಕತೆ ಹಿಂದೆ ಹೋಗುತ್ತೆ. ನಿಕ್ಕಿ ಮತ್ತೆ ಜಸ್ ಮೀಟ್ ಆಗಿದ್ದು ಹೇಗೆ ಅಂತ ತೋರಿಸ್ತಾರೆ. ನಿಕ್ಕಿ ರೆಸ್ಟೋರೆಂಟ್ ಅಲ್ಲಿ ಡಿನ್ನರ್ ಮಾಡ್ತಿರ್ಬೇಕಾದ್ರೆ ಜಸ್ ಬಂದು ಹತ್ತು ನಿಮಿಷ ಆಕ್ಟಿಂಗ್ ಮಾಡ್ತೀಯಾ ನನ್ನ ಫ್ರೆಂಡ್ ತರ ಅಂತ ಕೇಳ್ತಾಳೆ. ಯಾಕಂದ್ರೆ ಜಸ್ಗೆ ಯಾರೋ ಒಬ್ಬ ವ್ಯಕ್ತಿ ತೊಂದರೆ ಕೊಡ್ತಿರ್ತಾನೆ. ನಿಕ್ಕಿ ಇದನ್ನ ಕೇಳಿ ಸರಿ ಆಯ್ತು ಅಂತಾರೆ. ಇವರಿಬ್ರು ಅರ್ಧ ಗಂಟೆ ಮಾತಾಡ್ತಾರೆ. ಇನ್ನು ಹೆಚ್ಚಾಗಿ ಮಾತಾಡೋಣ ಅಂತ ಹೇಳಿ ಜಸ್ ನಿಕ್ಕಿನ ಕರ್ಕೊಂಡು ರೂಮ್ಗೆ ಹೋಗ್ತಾಳೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ರೂಮ್ಗೆ ಬರ್ತಾನೆ ಮತ್ತೆ ನಿಕ್ಕಿ ಮೇಲೆ ಗನ್ ಇಡ್ತಾನೆ. ನಿನಗೆ ಶೂಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಜಸ್ ಹೇಳ್ತಾಳೆ, ಇವನು ನನ್ನ ಗಂಡ, ನಿನ್ನ ಹತ್ರ ಇರುವ ಹಣ ಎಲ್ಲ ಕೊಟ್ಬಿಡು ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ, ನನ್ನ ಹೆಂಡತಿ ಜೊತೆ ನೀ ಏನು ಮಾಡ್ತಾ ಇದ್ದೆ ಅಂತ.
ನಾನು ನಿನ್ನ ಸಾಯಿಸ್ತೀನಿ ಅಂತ. ನಿಕ್ಕಿ ಪರವಾಗಿಲ್ಲ, ನನ್ನ ಸಾಯಿಸು ಅಂತ ಹೇಳ್ತಾನೆ. ಇದನ್ನ ಕೇಳಿ ಆ ವ್ಯಕ್ತಿಗೆ ನಿರಾಸೆ ಆಗುತ್ತೆ. ಜಸ್ ಇದೇ ರೀತಿ ಸ್ಕ್ಯಾಮ್ ಮಾಡಿ ಕಳ್ಳತನ ಮಾಡ್ತಿದ್ಲು. ಇದು ನಿಕ್ಕಿಗೆ ಮೊದಲೇ ಗೊತ್ತಿರುತ್ತೆ. ನಿಕ್ಕಿ ನಿಮ್ಮಿಬ್ರಿಗೂ ಕೂಡ ಕಳ್ಳತನ ಮಾಡೋಕ್ ಬರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಜಸ್ ಮನೆಗೆ ಹೋಗ್ತಿರ್ಬೇಕಾದ್ರೆ ನಿಕ್ಕಿ ಬಂದು ಕಾಫಿ ಕುಡಿಯೋಕೆ ಕರ್ಕೊಂಡು ಹೋಗ್ತಾನೆ. ನಿಕ್ಕಿ ಹೇಳ್ತಾನೆ, ನಾನು ಈ ಫೀಲ್ಡ್ ಅಲ್ಲಿ ತುಂಬಾ ದಿನದಿಂದ ಇದೀನಿ ಅಂತ. ನನ್ನ ಅಪ್ಪ ಮತ್ತು ತಾತನ್ನು ಕೂಡ ಕಳ್ಳತನ ಮಾಡ್ತಿದ್ರು, ನಾನು ಕೂಡ ಕಳ್ಳತನ ಮಾಡ್ತೀನಿ, ನನಗೆ ಕಳ್ಳತನ ಮಾಡೋ ಎಲ್ಲ ಟ್ರಿಕ್ಸ್ ಕೂಡ ಗೊತ್ತು ಅಂತ ಹೇಳ್ತಿದ್ದಾಗೇನೆ ಜಸ್ ಪರ್ಸ್ ತೆಗೆದು ಹಣ ಕೊಟ್ಟು ನನಗೂ ಕೂಡ ಹೇಳ್ಕೊಡು ಅಂತ ಹೇಳ್ತಾಳೆ. ನಿಕ್ಕಿ ಸರಿ ಬಾ, ಒಂದ್ ಟ್ರಿಕ್ಸ್ ಹೇಳ್ಕೊಡ್ತೀನಿ ಅಂತ ಹೇಳಿ ಜಸ್ ಉಂಗ್ರ ಕಳ್ತನ ಮಾಡ್ತಾನೆ. ಜಸ್ ಉಂಗ್ರ ಇಸ್ಕೊಂತಾಳೆ, ಅಷ್ಟರಲ್ಲಿ ವಾಚ್ ಕಳ್ತನ ಮಾಡೇ ಬಿಟ್ಟಿರ್ತಾನೆ. ಜಸ್ ವಾಚ್ ಇಸ್ಕೊಂತಾಳೆ, ಅಷ್ಟರಲ್ಲಿ ಪರ್ಸ್ ಕಳ್ತನ ಮಾಡಿರ್ತಾನೆ. ನಿಕ್ಕಿ ಹೇಳ್ತಾನೆ ಯಾವಾಗ್ಲೂ ಫೋಕಸ್ ಆಗಿ ಇರ್ಬೇಕು ಅಂತ ಅನ್ನೋಷ್ಟರಿಗೆ ಬ್ಯಾಗ್ ಕಳ್ತನ ಮಾಡಿರ್ತಾನೆ. ನಿಕ್ಕಿ ಬ್ಯಾಗ್ ಕೊಟ್ಟು ಅಲ್ಲಿಂದ ಏನು ಹೇಳ್ದಾಗೆ ಹೋಗ್ತಿರ್ತಾನೆ. ಜಸ್ಗೆ ಏನು ಅರ್ಥ ಆಗಲ್ಲ. ಜಸ್ ನಿಕ್ಕಿನ ಹುಡುಕ್ತಾಳೆ. ನ್ಯೂ ಆರ್ಲೆನ್ಸ್ ನಲ್ಲಿ ನಿಕ್ಕಿ ಸಿಗ್ತಾನೆ. ನಿಕ್ಕಿ ಹೇಳ್ತಾನೆ, ನೀನು ಟೆಸ್ಟ್ ಅಲ್ಲಿ ಪಾಸ್ ಆಗಿದೀಯಾ ಅಂತ, ನಿನ್ನ ಹತ್ರ ಟ್ಯಾಲೆಂಟ್ ಇದೆಯೋ ಇಲ್ವೋ ಅಂತ ನೋಡೋಕೆ ಈ ರೀತಿ ಮಾಡ್ದೆ, ನೀನು ನನ್ನ ಹುಡುಕಿದೀಯಾ ಅಂದ್ರೆ ನಿನ್ನ ಹತ್ರ ಟ್ಯಾಲೆಂಟ್ ಇದೆ ಅಂತ ಹೇಳಿ ನಿಕ್ಕಿ ಟೀಮ್ ಅಲ್ಲಿ ಜಸ್ ನ ಜಾಯಿನ್ ಮಾಡ್ಕೊಂತಾನೆ. ನೆಕ್ಸ್ಟ್ ಡೇ ನಿಕ್ಕಿ ಜಸ್ ನ ಟ್ಯಾಲೆಂಟ್ ನೋಡೋಕೆ ಟೀಮ್ ಜೊತೆ ಒಂದು ಚಿಕ್ಕ ಕಳ್ಳತನ ಮಾಡೋಕೆ ಕಳಿಸ್ತಾನೆ. ಜಸ್ ಹೋಗ್ತಿದ್ದಂಗೆ ಒಬ್ಬ ವ್ಯಕ್ತಿ ಹತ್ರ ಡ್ರೆಸ್ ಕೇಳೋ ತರ ನಾಟಕ ಮಾಡ್ತಾಳೆ. ಇನ್ನೊಬ್ಬ ಕ್ಯಾಮ್ರಾ ಲೆನ್ಸ್ ನ ಕಳ್ಳತನ ಮಾಡ್ತಾನೆ. ಇನ್ನೊಬ್ಬ ವ್ಯಕ್ತಿ ಹತ್ರ ಹೋಗಿ ಡ್ಯಾಶ್ ಮಾಡೋ ತರ ನಾಟಕ ಮಾಡಿ ಪರ್ಸ್ ಕದೀತಾರೆ. ಜಸ್ಗೆ ಇಲ್ಲಿಗೆ ಫುಲ್ ಕಾನ್ಫಿಡೆಂಟ್ ಬರುತ್ತೆ. ಒಬ್ಳೆ ಹೋಗಿ ಪರ್ಸ್ ಕಳ್ಳತನ ಮಾಡ್ತಾಳೆ. ನಿಕ್ಕಿ ಇದರ ಬಿಲ್ಡಿಂಗ್ ಮೇಲಿಂದ ನೋಡ್ತಾ ಇರ್ತಾನೆ. ಜಸ್ ಅಂತೂ ಎಷ್ಟೊಂದು ಕಳ್ಳತನ ಮಾಡ್ತಾಳೆ ಅಂದ್ರೆ ನಿಕ್ಕಿಗೆ ಫುಲ್ ಇಂಪ್ರೆಸ್ ಆಗೋಗುತ್ತೆ. ನೆಕ್ಸ್ಟ್ ಡೇ ಏರ್ಪೋರ್ಟ್ ಅಲ್ಲಿ ನಿಕ್ಕಿ ಜಸ್ ಜೊತೆ ಜಗಳ ಮಾಡ್ತಾನೆ. ಎಲ್ಲರೂ ಜಗಳ ನೋಡ್ತಿರ್ಬೇಕಾದ್ರೆ ಎಲ್ಲರೂ ವಸ್ತುನ ಕಳ್ಳತನ ಮಾಡ್ತಾರೆ. ನಿಕ್ಕಿ ಜಸ್ಗೆ ಇವಾಗ ಕ್ಯಾಸಿನೋದಲ್ಲಿ ಕಳ್ಳತನ ಮಾಡೋದು ಹೇಳ್ಕೊಡ್ತಾನೆ. ಕಾರ್ಡ್ಗೆ ಮಲ್ಲಿಕಣ್ಣಿಗೆ ಲೆನ್ಸ್ ಹಾಕೊಂಡು ಮೋಸ ಮಾಡೋದು, ಆಮೇಲೆ ಯಾರ್ದಾದ್ರೂ ಎ ಟಿ ಎಂ ಕಾರ್ಡ್ ಡೇಟಾನ ಕಳ್ತನ ಮಾಡೋದು, ಆಮೇಲೆ ಎ ಟಿ ಎಂ ಮಷಿನ್ ನಲ್ಲಿ ಕಳ್ತನ ಮಾಡೋದು. ನಿಕ್ಕಿ ಜಸ್ಗೆ ಹೇಳ್ತಾನೆ, ಗೋಲ್ಡ್, ವಾಚ್ ಹಾಗೆ ಡೈಮಂಡ್ಸ್ ಎಲ್ಲ ವಸ್ತುಗಳನ್ನ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರ್ತಿದೀವಿ ಅಂತಿದ್ದಾಗ ಜಸ್ಗೆ ಒಂದು ನೆಕ್ಲೆಸ್ ಇಷ್ಟ ಆಗುತ್ತೆ. ನೆಕ್ಲೆಸ್ ಅನ್ನ ಎತ್ಕೊಂಡು ಹಾಕೊಂತಾಳೆ. ನಿಕ್ಕಿ ನೆಕ್ಲೆಸ್ ಅನ್ನ ತೆಗೆದು ಕೆಳಗಡೆ ಇಡ್ತಾನೆ. ಮತ್ತೆ ಹೇಳ್ತಾನೆ, ಇದರಲ್ಲಿ ಯಾವುದೇ ವಸ್ತು ನಮ್ಮ ಹತ್ರ ಇರಬಾರ್ದು, ಯಾಕಂದ್ರೆ ನಾವು ಇದರಿಂದ ತಗಲಾಕೊಳ್ಳೋ ಚಾನ್ಸ್ ಇರುತ್ತೆ ಅಂತ ನಿಕ್ಕಿ ಜಸ್ಗೆ ಹೇಳ್ತಾನೆ. ನೆಕ್ಸ್ಟ್ ಡೇ ಜಸ್ ಮತ್ತು ಫರಾದ್ ಕಳ್ಳತನ ಮಾಡೋದಕ್ಕೆ ಒಂದು ರೆಸ್ಟೋರೆಂಟ್ ಗೆ ಹೋಗ್ತಾರೆ. ಫರಾದ್ ಹಾರ್ಟ್ ಅಟ್ಯಾಕ್ ಬರೋ ರೀತಿ ಡ್ರಾಮಾ ಮಾಡ್ತಾನೆ. ಎಲ್ಲರ ಗಮನ ಫರಾದ್ ಕಡೆ ಹೋಗುತ್ತೆ. ಅಲ್ಲಿದ್ದ ಎಲ್ಲ ವ್ಯಾಲ್ಯೂಬಲ್ ವಸ್ತುಗಳನ್ನ ಕಳ್ಳತನ ಮಾಡ್ತಾರೆ. ಅಷ್ಟರಲ್ಲಿ ಪೊಲೀಸರು ಅಲ್ಲಿಗೆ ಬರ್ತಾರೆ. ನಿಕ್ಕಿ ಆಂಬುಲೆನ್ಸ್ ರೀತಿಯೆಲ್ಲ ಬಂದು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ನೈಟ್ ನಿಕ್ಕಿ ಟೀಮ್ಗೆ ಹೇಳ್ತಾನೆ, ತುಂಬಾ ಚೆನ್ನಾಗಿ ಕಳ್ಳತನ ಮಾಡಿದ್ದೀವಿ, ಬರೀ ಒಂದು ವಾರದಲ್ಲಿ ಒಂದು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ಅನ್ನ ಮಾಡಿದ್ದೀವಿ, ಇದು ಒಂದು ನ್ಯೂ ರೆಕಾರ್ಡ್, ನಿಮ್ಮ ಹಣ ನಿಮ್ಮ ಮನೆಗೆ ಬರುತ್ತೆ ಅಂತ ಹೇಳಿ ಅಲ್ಲಿದ್ದ ಎಲ್ಲ ಎವಿಡೆನ್ಸ್ ನ ನಾಶ ಮಾಡ್ತಾನೆ. ಮತ್ತೆ ಎಲ್ಲರಿಗೂ ಹೇಳ್ತಾನೆ, ಇಲ್ಲಿಗೆ ಕಳ್ಳತನ ಮಾಡೋದು ಮುಗೀತು. ಆದ್ರೆ ಟೀಮ್ಗೆ ಗೊತ್ತಿತ್ತು ಇನ್ನೂ ಒಂದು ಕಳ್ಳತನ ಮಾಡೋ ಬಾಕಿ ಇದೆ ಅಂತ. ಆದ್ರೆ ಜಸ್ಗೆ ಗೊತ್ತಿರ್ಲಿಲ್ಲ. ನೆಕ್ಸ್ಟ್ ಡೇ ಫುಟ್ಬಾಲ್ ಸ್ಟೇಡಿಯಂಗೆ ಹೋಗಿ ಲೂಯಾನ್ಗೆ ಸ್ಕ್ಯಾಮ್ ಮಾಡಿ ಒಂದು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ಅನ್ನ ಹೊಡಿತಾರೆ. ಕಥೆ ಹಿಂದೆ ಹೋಗಿತ್ತಲ್ಲ, ಈಗ ಪ್ರೆಸೆಂಟ್ ಗೆ ಬರುತ್ತೆ. ನಿಕ್ಕಿ ಜಸ್ಗೆ ಹೇಳ್ತಾನೆ, ನನ್ನ ನಿನ್ನ ಪಯಣ ಇಲ್ಲಿವರೆಗೂ ಅಷ್ಟೇ ಅಂತ ಹೇಳಿ ಎಂಬತ್ತು ಸಾವಿರ ಡಾಲರ್ ಅನ್ನ ಕೊಡ್ತಾನೆ. ಜಸ್ಗೆ ಕಣ್ಣಲ್ಲಿ ನೀರು ಬರೋಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ನಿಕ್ಕಿನ ಪೂರ್ತಿಯಾಗಿ ನಂಬಿರ್ತಾಳೆ ಮತ್ತೆ ಲವ್ ಕೂಡ ಮಾಡ್ತಿರ್ತಾಳೆ. ನಿಕ್ಕಿ ಅಲ್ಲಿಂದ ಏನು ಕೂಡ ಮಾತಾಡದೆ ಹೊರಟು ಹೋಗ್ತಾನೆ. ಜಸ್ ಅಂತೂ ತುಂಬಾನೇ ಅಳ್ತಾಳೆ. ಅಲ್ಲಿಂದ ಸೀನ್ ಮೂರು ವರ್ಷ ಮುಂದೆ ಹೋಗುತ್ತೆ. ನಿಕ್ಕಿನ F one car race track ಅಲ್ಲಿ ನೋಡ್ತೀವಿ. ನಿಕ್ಕಿ ಹತ್ರ ಹಣ ಎಲ್ಲ ಖಾಲಿಯಾಗಿರುತ್ತೆ ಮತ್ತೆ ಯಾವುದೇ ಟೀಮ್ ಜೊತೆ ಇವನು ಕೆಲಸ ಮಾಡ್ತಿರ್ಲಿಲ್ಲ, ಇವನೊಬ್ಬನೇ ಕೆಲಸ ಮಾಡ್ತಿರ್ತಾನೆ. ನಿಕ್ಕಿ ಇಲ್ಲಿ ಗರಿಗ, ಇವನೊಬ್ಬ ಎಫ್ ಒನ್ ಕಾರ್ ಡ್ರೈವರ್, ಇವನ್ ಜೊತೆ ಡೀಲ್ ಮಾಡೋಕೆ ಬಂದಿರ್ತಾನೆ. ಡೀಲ್ ಏನಂದ್ರೆ ಗರಿಗ ಹತ್ರ ಇ ಎಕ್ಸ್ ಆರ್ ಎನ್ನೋ ಅಲ್ಗೋರಿದಮ್ ಇರುತ್ತೆ. ಇದರಿಂದ ಎಫ್ ಒನ್ ಕಾರ್ ಸ್ಪೀಡ್ ಆಗಿ ಹೋಗುತ್ತೆ. ಗರಿಗ ಹೇಳ್ತಾನೆ, ರೇಸ್ ಗೆಲ್ಲೋಕೆ ಇ ಎಕ್ಸ್ ಆರ್ ಒಂದೇ ಸಾಕಾಗೋಲ್ಲ, ಯಾಕಂದ್ರೆ ನಮ್ ಮುಂದೆ ಇರೋದೇ ಮಿಕ್ಕಿ ಒನ್ ಟೀಮ್, ಅವ್ರು ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ನಿಕ್ಕಿ ಹೇಳ್ತಾನೆ, ನಾನು ನಿಮ್ಮ ಟೀಮ್ ಇಂಜಿನಿಯರ್ ತರ ನಾಟಕ ಮಾಡ್ತೀನಿ, ನಾವಿಬ್ರು ಮೆಕ್ಕಿ ಒನ್ ಟೀಮ್ ಜೊತೆ ಜಗಳ ಮಾಡೋ ರೀತಿಯಲ್ಲಿ ನಾಟಕ ಮಾಡೋಣ, ಇದರಿಂದ ಮೆಕ್ಕಿ ಒನ್ ಟೀಮ್ ಬಂದೇ ಬರುತ್ತೆ. ಏನಾಯ್ತು ಅಂತ ಕೇಳೋಕೆ ನಾನು ಆವಾಗ ಫೇಕ್ ಇ ಎಕ್ಸ್ ಆರ್ ನ ಮಾರ್ತೀನಿ ಅಂತ ಹೇಳ್ತಿದ್ದಾಗೇನೆ ಗರಿಗ ಮ್ಯಾನೇಜರ್ ನಮಗೆ ಮೋಸ ಮಾಡಿದ್ರೆ ನಿನ್ನ ಎದೆಗೆ ಬುಲೆಟ್ ಫೈರ್ ಮಾಡ್ತೀನಿ ಅಂತ ಹೇಳ್ತಾನೆ. ನಿಕ್ಕಿ ನಾನು ಈ ತರದ ಸ್ಕ್ಯಾಮು ನಿದ್ದೆ ಮಾಡ್ತಿರ್ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ಹಾಗಾದ್ರೆ ನಾನು ಸಂಜೆ ನಾನು ಪಾರ್ಟಿಯಲ್ಲಿ ಸಿಗ್ತೀನಿ ಅಂತ ಹೋಗ್ತಾನೆ. ನಿಕ್ಕಿ ನೈಟ್ ಪಾರ್ಟಿಗೆ ಹೋಗ್ತಾನೆ. ನಿಕ್ಕಿ ಗರಿಗಾನ ನೋಡಿ ಜಗಳ ಮಾಡೋಕೆ ಅಂತ ಹೋಗ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಜಸ್ ಬರ್ತಾಳೆ. ಜಸ್ ಇವಾಗ ಗರಿಗ ಜೊತೆ ಇರ್ತಾಳೆ. ಇದನ್ನ ನೋಡಿ ನಿಕ್ಕಿಗಂತೂ ತಲೆನೇ ಕೆಟ್ಟೋಗುತ್ತೆ. ಸುಮ್ನೆ ಹೋಗಿ ಒಂದು ಮೂಲೆಯಲ್ಲಿ ಕುತ್ಕೊಂತಾನೆ. ಜಸ್ ನಿಕ್ಕಿ ಹತ್ರ ಬರ್ತಾಳೆ. ನಾನು ಇವಾಗ ಕಳತನ ಮಾಡೋದಿಲ್ಲ, ಗರಿಗ ಜೊತೆ ಇದೀನಿ, ಮತ್ತೆ ಗರಿಗಾನ ಲವ್ ಮಾಡ್ತಾ ಇದ್ದೀನಿ, ಗರಿಗಾಗೆ ನನ್ನ ಬಗ್ಗೆ ಏನು ಕೂಡ ಗೊತ್ತಿಲ್ಲ, ಪ್ಲೀಸ್ ನೀನು ಏನು ಹೇಳ್ಬೇಡ ಅಂತ ಹೇಳ್ತಾಳೆ. ಅಲ್ಲಿಂದ ಹೊರಟು ಹೋಗ್ತಾಳೆ. ಇದನ್ನೆಲ್ಲ ಕೇಳಿ ನಿಕ್ಕಿ ಡ್ರಿಂಕ್ಸ್ ಮಾಡ್ತಾನೆ ಮತ್ತು ಗರಿಗ ಹತ್ರ ಹೋಗಿ ನಿಜವಾಗಿ ಕಾಣಿಸೋ ರೀತಿನೇ ಜಗಳ ಮಾಡ್ತಾನೆ. ಇದರಿಂದ ಮಿಕ್ಕಿ ಒನ್ ಟೀಮ್ದು ನಂಬರ್ ಸಿಗುತ್ತೆ. Nikki Mickey one team owner ಹತ್ರ ಹೋಗ್ತಾನೆ. ನಿಕ್ಕಿ ಹೇಳ್ತಾನೆ, ನನಗೆ ಮೂರು ಮಿಲಿಯನ್ ಡಾಲರ್ ಬೇಕು, ಇ ಎಕ್ಸ್ ಆರ್ ನಿಮಗೆ ಕೊಡ್ತೀನಿ ಅಂತ. ಇದನ್ನ ಕೇಳಿ ಸರಿ ಆಯ್ತು, ಇ ಎಕ್ಸ್ ಆರ್ ನ ಚೆಕ್ ಮಾಡೋಣ ಅಂತ ಆಚೆ ಕರ್ಕೊಂಡು ಹೋಗಿ ಚೆಕ್ ಮಾಡ್ತಾರೆ. ಎಲ್ಲ ಕೂಡ ಸರಿ ಇದೆ ಅಂತ ನಿಕ್ಕಿಗೆ ಹೇಳ್ತಾರೆ. ನಿಕ್ಕಿ ಇನ್ನೂ ನಿಮಗೆ ನಲವತ್ತೆಂಟು ಗಂಟೆಗಳಲ್ಲಿ ಇ ಎಕ್ಸ್ ಆರ್ ನಿಮಗೆ ಪೂರ್ತಿಯಾಗಿ ಸಿಗುತ್ತೆ. ಈ ಕಡೆ ಜಸ್ ಫರಾದ್ ನ ಮೀಟ್ ಆಗ್ತಾಳೆ. ಫರಾದ್ ಹೇಳ್ತಾನೆ, ನಿಕ್ಕಿ ನಿನ್ನ ಲವ್ ಮಾಡ್ತಾ ಇದ್ದಾನೆ, ಅವತ್ತು ನಿನ್ನ ಮಧ್ಯದಲ್ಲೇ ಬಿಟ್ಟು ಹೋಗೋದಕ್ಕೆ ಒಂದು ಮುಖ್ಯ ಕಾರಣವಿತ್ತು, ತಗೋ ಅಂತ ಜಸ್ ಇಷ್ಟಪಟ್ಟಿದ್ಲಲ್ಲ ಅದೇ ನೆಕ್ಲೆಸ್ ಅನ್ನ ಜಸ್ಗೆ ಕೊಡ್ತಾನೆ. ಇಲ್ಲಿಗೆ ಫರಾದ್ ಈ ರೀತಿ ಹೇಳಂತ ನಿಕ್ಕಿ ಹೇಳಿ ಕಳಿಸಿರ್ತಾನೆ. Next day Nikki E X R ನ ಮಾರಿ ಮೂರು ಮಿಲಿಯನ್ ಡಾಲರ್ ನ ಪಡಿತಾನೆ. ಮಿಕ್ಕಿ ಒನ್ ಟೀಮ್ ಗೆ ಮಾತ್ರ ಇ ಎಕ್ಸ್ ಆರ್ ಮಾರಿರಲ್ಲ, ಒಂದೊಂದಾಗಿ ಎಲ್ಲಾ ಟೀಮ್ಗೂ ಇ ಎಕ್ಸ್ ಆರ್ ನ ಮಾರ್ಬಿಟ್ಟಿರ್ತಾನೆ. ಇ ಎಕ್ಸ್ ಆರ್ ಫೇಕ್ ಇರಲ್ಲ, ಅದು ಒರಿಜಿನಲ್ ಆಗಿರುತ್ತೆ. ನಿಕ್ಕಿ ಇಪ್ಪತ್ತೇಳು ಡಾಲರ್ ಮಿಲಿಯನ್ ನ ಬ್ಯಾಗ್ ಅಲ್ಲಿ ಹಾಕಿ ಜಸ್ಗೆ ಮೆಸೇಜ್ ಮಾಡ್ತಾನೆ, ಏಳು ಗಂಟೆ ಅಷ್ಟರಲ್ಲಿ ಮನೆಗೆ ಬಾ, ಇಬ್ರು ಓಡೋಗೋಣ. ನಿಕ್ಕಿ ವೇಟ್ ಮಾಡ್ತಾನೆ, ಆದ್ರೆ ಜಸ್ ಬರೋದಿಲ್ಲ. ನಿಕ್ಕಿ ಜಸ್ ಬರಲ್ಲ ಅನ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ. ಡೋರ್ ಓಪನ್ ಮಾಡ್ತಾನೆ. ಅಷ್ಟರಲ್ಲಿ ಆಗ ಜಸ್ ಬಂದಿರ್ತಾಳೆ. ನಿಕ್ಕಿ ಮತ್ತು ಜಸ್ ಕಾರಿಂದ ಓಡೋಗ್ತಾ ಇರ್ತಾರೆ. ಇ ಎಕ್ಸ್ ಆರ್ ನ ಮಿಕ್ಕಿ ಒನ್ ಟೀಮ್ ಗೆ ಮಾರಬೇಕಾದ್ರೆ ಒಬ್ಬ ಬಾಡಿ ಗಾರ್ಡ್ ಹಣ ತಂದು ಕೊಡ್ತಾನಲ್ಲ, ಅವನು ಗರಿಗ ಕಡೆಯವನು ಆಗಿರ್ತಾನೆ. ನಿಕ್ಕಿ ಮತ್ತು ಜಸ್ ಓಡೋಗ್ತಿರ್ಬೇಕಾದ್ರೆ ನಿಕ್ಕಿ ಕಾರ್ನ ಆಕ್ಸಿಡೆಂಟ್ ಮಾಡ್ತಾನೆ. ನಿಕ್ಕಿ ಮತ್ತು ಜಸ್ ನ ಇಬ್ರನ್ನು ಕಟ್ಟಾಕ್ತಾರೆ.
ಗರಿಗಂತೂ ಇವಾಗ ತುಂಬಾನೇ ಕೋಪ ಬಂದಿರುತ್ತೆ. ಎಲ್ಲರಿಗೂ ಫೇಕ್ ಇ ಎಕ್ಸ್ ಆರ್ ಅಲ್ಲ, ನೀನು ಒರಿಜಿನಲ್ ಇ ಎಕ್ಸ್ ಆರ್ ಮಾರಿದ್ದೀಯಾ. ನಾನು ಇ ಎಕ್ಸ್ ಆರ್ ನ ರೆಡಿ ಮಾಡೋದಕ್ಕೆ ನಲ್ವತ್ತು ಡಾಲರ್ ಮಿಲಿಯನ್ ಖರ್ಚು ಮಾಡಿದ್ದೆ. ಹೇಳು, ನನಗೆ ಒರಿಜಿನಲ್ ಇ ಎಕ್ಸ್ ಆರ್ ಎಲ್ಲಿಂದ ಸಿಕ್ತು ಅಂತ ನಿಕ್ಕಿಗೆ ಕೇಳ್ತಾನೆ. ನಿಕ್ಕಿ ಮಾತೇ ಆಡಲ್ಲ. ಗರಿಗ, ನೀನು ಈ ರೀತಿಯಲ್ಲಿ ಹೇಳಲ್ಲ ಅಂತ ಹೇಳಿ ಜಸ್ ಮೂಗನ ಮುಚ್ತಾನೆ. ಜಸ್ಗೆ ಉಸಿರಾಡಕ್ಕೆ ಆಗೋಲ್ಲ. ಇದನ್ನ ನಿಕ್ಕಿ ಸಹಿಸಲಾರದೆ ಸರಿ ಹೇಳ್ತೀನಿ, ಜಸ್ ನ ಬಿಡು ಅಂತ ಹೇಳ್ತಾನೆ. ಜಸ್ ನಕ್ಲೆಸ್ ಅಲ್ಲಿ ಒಂದು ಚಿಪ್ ಇದೆ. ಜಸ್ ನಿನ್ನ ಹತ್ರ ಬಂದಾಗ ಆ ಚಿಪ್ ನಿನ್ನ ಹತ್ರದಲ್ಲಿರೋ ಇ ಎಕ್ಸ್ ಆರ್ ಡೇಟಾನ ಅದು ಕಳ್ತನ ಮಾಡುತ್ತೆ ಅಂತ ಹೇಳ್ತಾನೆ. ಜಸ್ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಇದನ್ನ ಕೇಳಿ ಗರಿಗ ಕಡೆಯವರು ನಗ್ತಾರೆ. ಯಾಕಂದ್ರೆ ಜಸ್ ಯಾವತ್ತು ಗರಿಗ ಹತ್ರ ಹೋಗಿರೋದಿಲ್ಲ, ಮತ್ತೆ ಜಸ್ ಗರಿಗ ಹತ್ರನೂ ಇಲ್ಲ. ಜಸ್ ನನ್ನ ಹತ್ರ ಇರೋ ಈ ವಾಚ್ ಅನ್ನ ಅವಳು ಕಳ್ತನ ಮಾಡಕ್ಕೆ ಟ್ರೈ ಮಾಡ್ತಿದ್ಲು ಅಂತ ಗರಿಗ ಹೇಳ್ತಾನೆ. ಜಸ್ ಹೌದು, ನಿನ್ನ ಉರ್ಸೋಕೆ ಗರಿಗ ಹತ್ರ ಲವ್ ಮಾಡ್ತಿದ್ದೀನಿ ಅನ್ನೋ ರೀತಿ ನಿನ್ನ ಮುಂದೆ ಆಕ್ಟ್ ಮಾಡ್ತಿದ್ದೆ. ನಿಕ್ಕಿ ಕೇಳ್ತಾನೆ, ನಿಜವಾಗ್ಲೂ ನೀನು ಈ ರೀತಿ ಮಾಡ್ದ ಅಂತ. ಜಸ್ ಹೇಳ್ತಾಳೆ ಹೌದು ಅಂತ. ಗರಿಗ ಕೇಳ್ತಾನೆ, ನಿಕ್ಕಿ ಇವಾಗ ಹೇಳು, ಆ ಇ ಎಕ್ಸ್ ಆರ್ ನ ಹೇಗೆ ಕಳ್ತನ ಮಾಡಿದೆ ಅಂತ. ನಿಕ್ಕಿ ಹೇಳ್ತಿದ್ದಂಗೆ ಗರಿಗ ಮ್ಯಾನೇಜರ್ ನಿಕ್ಕಿ ಎದೆಗೆ ಶೂಟ್ ಮಾಡ್ತಾನೆ. ಇದರಿಂದ ಗರಿಗಾಗೆ ಫುಲ್ ಭಯ ಆಗುತ್ತೆ. ಹಣ ಹೋದ್ರೆ ಬರುತ್ತೆ, ಆದ್ರೆ ಕೊಲೆ ಮಾಡಿ ತಗುಲಾಕೊಂಡ್ರೆ ಜೀವನ ಮುಗೀತು ಅಂತ ಹೇಳಿ ಅಲ್ಲಿಂದ ಓಡೋಗ್ಬಿಡ್ತಾನೆ. ಜಸ್ ಅಂತೂ ತುಂಬಾನೇ ಅಳ್ತಿರ್ತಾಳೆ. ಗರಿಗ ಮ್ಯಾನೇಜರ್ ಬಂದು ಜಸ್ಗೆ ಹೇಳ್ತಾನೆ, ನಿಕ್ಕಿಗೆ ಏನು ಆಗೋಲ್ಲ, ಎದೆಯಿಂದ ಎರಡು ಇಂಚು ದೂರ ಶೂಟ್ ಮಾಡಿದ್ದೀನಿ, ನಾನು ನಿಕ್ಕಿಯ ಅಪ್ಪ ಅಂತ ಹೇಳಿ ನಿಕ್ಕಿ ಎದೆಗೆ ಇಂಜೆಕ್ಷನ್ ಮಾಡಿ ಸ್ವಲ್ಪ ರಕ್ತನ ಆಚೆ ತೆಗಿತಾನೆ. ನಿಕ್ಕಿ ಉಸಿರಾಟ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿದ್ದ ಎಲ್ಲಾ ಹಣವನ್ನು ಎತ್ಕೊಂಡು ಕಾರಿಂದ ಓಡೋಗ್ತಾರೆ. ನಿಕ್ಕಿ ಅಪ್ಪ ಹೇಳ್ತಾನೆ, ನಾನೇ ಇ ಎಕ್ಸ್ ಆರ್ ನ ಕೊಟ್ಟಿದ್ದು, ಮತ್ತೆ ಕಳ್ತನ ಮಾಡೋದು ನಾನೇ ಹೇಳ್ಕೊಟ್ಟಿದ್ದು. ಕಳ್ಳರ ಹತ್ರ ಒಂದು ರೂಲ್ಸ್ ಇರುತ್ತೆ, ಯಾವತ್ತು ಎಮೋಷನಲ್ ಆಗ್ಬಾರ್ದು. ನಿಕ್ಕಿ ನಿನ್ನ ಲವ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಿಕ್ಕಿ ಮತ್ತು ಜಸ್ ನ ಒಂದು ಹಾಸ್ಪಿಟಲ್ ಹತ್ರ ಬಿಟ್ಟು ಎಲ್ಲಾ ಹಣವನ್ನ ಎತ್ಕೊಂಡು ಹೊರಟು ಹೋಗ್ತಾನೆ. ನಿಕ್ಕಿ ಜಸ್ಗೆ ಎಲ್ಲಾ ಮುಗೀತು ಅಂತ ಹೇಳ್ತಿದ್ದಂಗೆನೆ ಜಸ್ ಎರಡು ಲಕ್ಷ ಡಾಲರ್ ವಾಚ್ ನ ತೋರಿಸ್ತಾಳೆ. ಆಗ ಇಬ್ರು ಕೂಡ ನಗ್ತಾರೆ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಮೂವಿ ಹೇಗನ್ನಿಸ್ತಂತ ತಪ್ಪದೆ ಕಾಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾರೆ ಎಲ್ಲರೂ ತ್ರಿಬಲ್ creations ವಿಡಿಯೋಸ್.